ಹಾಯ್ ಹಲೋ ನಮಸ್ತೆ ಪ್ರಿಯ ಬಂಧುಗಳೇ ಬಂಧುಗಳೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಕೂಡ ಒಂದು ರೀತಿಯ ಮೋಟಿವೇಶನನ್ನು ಕೊಡುವಂತಹ ವಿಡಿಯೋನ ತೆಗೆದುಕೊಂಡು ಬಂದಿದ್ದೇನೆ. ಓರ್ವ ವೃದ್ಧ ಮಾಡಿರ್ತಕ್ಕಂತಹ ಕೆಲಸವನ್ನು ಮೆಚ್ಚಿ ಆ ರಾಜ್ಯದ ಮುಖ್ಯಮಂತ್ರಿಯೇ ಅವರನ್ನು ಭೇಟಿಯಾಗಲು ಬರ್ತಾರೆ. ಹಾಗಾದರೆ ಆ ವೃದ್ಧ ಮಾಡಿರ್ತಕ್ಕಂತಹ ಕೆಲಸವಾದರೂ ಏನು? ಬಂಧುಗಳೇ, ಆ ವೃದ್ಧನ ಮನೆಯವರೇ ಆತನನ್ನು ಬಿಟ್ಟು ಹೋಗಿರ್ತಾರೆ. ಯಾಕೆ ಅಂತಂದರೆ ಆತ ಮಾಡಿರ್ತಕ್ಕಂತಹ ಕೆಲಸ ಯಾರೂ ಮಾಡದೇ ಇರತಕ್ಕಂತಹ ಕೆಲಸವನ್ನು ಆ ವೃದ್ಧ ಮಾಡಿರ್ತಾನೆ. ಹಾಗಾದರೆ ಆ ವೃದ್ಧ ಮಾಡಿರ್ತಕ್ಕಂತಹ ಕೆಲಸವಾದರೂ ಏನು? ಆ ರಾಜ್ಯದ ಮುಖ್ಯಮಂತ್ರಿಗಳೇ ಅವರನ್ನು ಭೇಟಿಯಾಗಿ ಅವರ ಕಾಲಿಗೆ ಬೀಳ್ತಾರೆ ಅಂತಂದರೆ ಆತ ಎಷ್ಟು ಶ್ರೇಷ್ಠವಾಗಿರ್ತಕ್ಕಂತಹ ಕೆಲಸವನ್ನು ಮಾಡಿದ್ದಾನೆ ಅನ್ನೋದನ್ನು ಕುರಿತು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದ ಉದ್ದಗಲಕ್ಕೂ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಹಾಗಾಗಿ ವಿಡಿಯೋ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿರುವಂತಹ ವಿಡಿಯೋ ನೋಡಿ. ಪ್ರಿಯ ಬಂಧುಗಳೇ, ಪ್ರಸ್ತುತ ದಿನಮಾನಗಳಲ್ಲಿ ನಮಗೂ ಕೂಡ ಕುಡಿಯೋದಕ್ಕೆ ನೀರಿಲ್ಲ. ಅಂಥದ್ರಲ್ಲಿ ಬರಡು ರಾಜ್ಯ ಅಂತೇಳಿ ಹೆಸರುವಾಸಿಯನ್ನು ಪಡೆದಿರ್ತಕ್ಕಂತಹ ಬಿಹಾರದಲ್ಲಿ ಓರ್ವ ವೃದ್ಧ ಮಾಡಿರ್ತಕ್ಕಂತಹ ಕೆಲಸಕ್ಕೆ ಇಡೀ ದೇಶವೇ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದೆ. ಬಂಧುಗಳೇ, ಒಂದು ಸಮಯದಲ್ಲಿ ಆ ಮನೆಯವರೇ, ಅಂದರೆ ಆ ವೃದ್ಧನ ಮನೆಯವರೇ ಆತ ಮಾಡತಕ್ಕಂತಹ ಕೆಲಸವನ್ನು ವಿರೋಧಿಸಿ ಆತನನ್ನು ಮನೆಯಿಂದ ಹೊರಗಡೆ ತಳ್ಳಿರ್ತಾರೆ. ಆದರೆ ಇದನ್ನು ಲೆಕ್ಕಿಸದೆ ಆ ವೃದ್ಧ ತನ್ನ ಸತತವಾಗಿರ್ತಕ್ಕಂತಹ ಪ್ರಯತ್ನದ ಮೂಲಕ ಒಂದು ಗುಡ್ಡವನ್ನು ಕೊರೆಯೋದಕ್ಕೆ ಪ್ರಾರಂಭಿಸ್ತಾರೆ. ಕಾರಣ ಇಷ್ಟೇ, ತನ್ನ ಹಳ್ಳಿಗೆ ನೀರನ್ನು ತರಬೇಕು ಅಂತಂದರೆ ಆ ಗುಡ್ಡವನ್ನು ಕೊರೆಯಲೇಬೇಕಾಗ್ತದೆ. ಯಾವ ಸರ್ಕಾರವೂ ಮಾಡದೇ ಇರತಕ್ಕಂತಹ ಕೆಲಸವನ್ನು ಈ ಓರ್ವ ವೃದ್ಧ ಮಾಡ್ತಾನೆ. ಮೊದಮೊದಲು ಆ ಹಳ್ಳಿಯವರು ಆ ವೃದ್ಧ ಮಾಡಿರ್ತಕ್ಕಂತಹ ಕೆಲಸವನ್ನು ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅಲ್ಲ ಸ್ವಾಮಿ, ಅವರವರ ಕೆಲಸವನ್ನು ಮಾಡಿಕೊಂಡು ಅವರವರ ಹೊಟ್ಟೆಯನ್ನು ತುಂಬಿಸ್ಕೊಳ್ಳೋದ್ರಲ್ಲೇ ಜೀವನ ಕಳೀತೀವಿ, ಅಂಥದ್ರಲ್ಲಿ ನೀನೊಬ್ಬನೇ ಹೋಗಿ ಆ ಅಷ್ಟು ದೊಡ್ಡ ಬೆಟ್ಟವನ್ನು ಅಥವಾ ಗುಡ್ಡವನ್ನು ನೀನು ಹೇಗೆ ಕೊರಿತೀಯಾ ಅಂತ. ಆದರೆ ಇದನ್ನು ಲೆಕ್ಕಿಸದೆ ವೃದ್ಧ ಹೇಳ್ತಾನೆ, ನಮ್ಮ ಹಳ್ಳಿಗೆ ಅಥವಾ ಸುತ್ತಮುತ್ತ ಇರ್ತಕ್ಕಂತಹ ಹಳ್ಳಿಗೆ ನೀರನ್ನು ತರಬೇಕು ಅಂತಂದರೆ ಅನಿವಾರ್ಯವಾಗಿ ನಾವು ಈ ಒಂದು ಬೆಟ್ಟವನ್ನು ಕೊರೆಯಲೇಬೇಕು. ರಾಜಕಾರಣಿಗಳಿಗೆ ಹೋಗಿ ಹೇಳಿದರೆ ನಮ್ಮ ಕೆಲಸ ಆಗದು. ಹಾಗಾಗಿ ನಾನು ಈ ಕೆಲಸಕ್ಕೆ ಮುಂದಾಗಿದ್ದೇನೆ. ನಿಮಗೆ ನನಗೆ ಸಾಥನ್ನು ಕೊಡಬೇಕು ಅಂತ ಅನಿಸಿದರೆ ನನ್ನ ಜೊತೆಗೆ ಬಂದು ಜಾಯಿನ್ ಆಗಿ ಅಥವಾ ನನ್ನ ಜೊತೆಗೆ ಬಂದು ಸಹಕಾರವನ್ನು ಮಾಡಿ ಅನ್ನುವಂತಹ ಮಾತನ್ನು ಸ್ಥಳೀಯರಿಗೆ ತಿಳಿಸ್ತಾನೆ ವೃದ್ಧ. ಆದರೆ ಸ್ಥಳೀಯರು ನಮಗೆ ಮಾಡಲಿಕ್ಕೆ ಬಹಳಷ್ಟು ಕೆಲಸಗಳಿದ್ದಾವೆ, ನಾವು ಆ ಕೆಲಸಕ್ಕೆ ಬರಲ್ಲ ಎಂಬುದಾಗಿ ತೆರಳ್ತಾರೆ. ತದನಂತರ ವೃದ್ಧ ತನ್ನ ಶ್ರದ್ಧೆಯ ಮೂಲಕ ತನ್ನ ಕೆಲಸವನ್ನು ಮುಂದುವರೆಸ್ತಾನೆ. ಸಾಕಷ್ಟು ವರ್ಷಗಳು ಕಳೀತವೆ. ವೃದ್ಧ ಕೊನೆಗೂ ಕೂಡ ತಾನು ಅಂದುಕೊಂಡಿರ್ತಕ್ಕಂತಹ ಕಾರ್ಯದಲ್ಲಿ ಯಶಸ್ಸನ್ನು ಕಾಣ್ತಾನೆ. ಇಡೀ ಗುಡ್ಡವನ್ನು ಕೊರೆದು ಅಲ್ಲಿರ್ತಕ್ಕಂತಹ ಅಕ್ಕಪಕ್ಕದ ಹಳ್ಳಿಗೆ ನೀರು ಹಾಯಿಸುವಂತಹ ಕೆಲಸಕ್ಕೆ ಮುಂದಾಗ್ತಾನೆ. ಅದರಲ್ಲಿ ಯಶಸ್ವಿ ಕೂಡ ಆಗ್ತಾನೆ. ಇನ್ನು ಇದನ್ನು ನೋಡಿರ್ತಕ್ಕಂತಹ ಮಾಧ್ಯಮದವರು ಈ ಒಂದು ನ್ಯೂಸನ್ನು ಪ್ರಕಟಿಸ್ತಾರೆ. ತದನಂತರದಲ್ಲಿ ಇದನ್ನು ಅರಿತಿರ್ತಕ್ಕಂತಹ ಸ್ಥಳೀಯ ರಾಜಕಾರಣಿಗಳು ಮತ್ತು ಆ ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಆ ವೃದ್ಧನನ್ನು ಹುಡುಕಿಕೊಂಡು ಬಂದು ವೃದ್ಧನ ಕಾಲಿಗೆ ಬಿದ್ದು ವೃದ್ಧನ ಆಶೀರ್ವಾದವನ್ನ ಪಡೀತಾರೆ. ಬಂಧುಗಳೇ, ಮನುಷ್ಯನಲ್ಲಿ ಸಾಧಿಸಬೇಕು ಎನ್ನುವಂತಹ ಛಲ ಇದ್ದರೆ ವಯಸ್ಸೆಲ್ಲ ಯಾವ ಲೆಕ್ಕಕ್ಕೂ ಬರಲ್ಲ ನೋಡಿ. ಇದಕ್ಕೆ ಈ ಘಟನೆಯೇ ನೈಜ ಉದಾಹರಣೆಯಾಗಿದೆ. ಈ ಮುಪ್ಪಿನಲ್ಲೂ ಕೂಡ ಈ ರೀತಿಯ ಸಾಧನೆ ಮಾಡಿರುವುದು ನಮ್ಮೆಲ್ಲರಿಗೂ ಕೂಡ ಪ್ರಶಂಸನೀಯ ಸಂಗತಿಯಾಗಿದೆ. ಅದೇನೇ ಇರಲಿ ಬಂಧುಗಳೇ, ಮನಸ್ಸಿದ್ದರೆ ಮಾರ್ಗ ಎನ್ನುವುದು ಮತ್ತೊಮ್ಮೆ ರುಜುವಾತಾಗಿದೆ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರುನಾಡಿಗೆ.